ಜಿಲ್ಲೆಯಲ್ಲಿ ಮೊಬೈಲ್ ಟವರ್ಗಳ ಕಾರ್ಯವ್ಯಾಪ್ತಿಯು ಜಾಸ್ತಿಗೊಳ್ಳುವ ಜೊತೆಗೆ ಕರೆಗಳ ಅನಿರೀಕ್ಷಿತ ಕಡಿತ, ಇಂಟರ್ನೆಟ್ ವೇಗದಲ್ಲಿ ಉಂಟಾಗುವ ಸಮಸ್ಯೆಯನ್ನು ಆಧುನಿಕ ಯಂತ್ರೋಪಕರಣಗಳನ್ನು ಅಳವಡಿಸಿ ಶೀಘ್ರವಾಗಿ ಬಗೆಹರಿಸಲಿದ್ದೇವೆ. ಬಹುತೇಕ ಅಕ್ಟೋಬರ್ ಒಳಗೆ 4G ಸಂಪರ್ಕ ಉಳಿದ ಮೊಬೈಲ್ ಟವರ್ಗಳಿಗೂ ಆಗಲಿದೆ ಎಂದು ಶಿರಸಿಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭರವಸೆ ನೀಡಿದರು. ಸೋಮವಾರ ನಗರದ ಆಡಳಿತ ಸೌಧದಲ್ಲಿ ಬಿಎಸ್ಎನ್ಎಲ್ ಉನ್ನತ ಅಧಿಕಾರಿಗಳ ಸಭೆ ನಡೆಸಿ ಮಾತನಾಡಿದರು. ಮೊಬೈಲ್ ಟವರ್ ಮತ್ತು ಕೇಬಲ್ ಸಂಪರ್ಕದಲ್ಲಿ ಹೊಸ ಯಂತ್ರೋಪಕರಣಗಳು ಚೆನ್ನೈನ ಮತ್ತು ಹೊರ ರಾಜ್ಯಗಳ ಇಂಟರ್ನೆಟ್ ಸರ್ವರ್ಗೆ ವೇಗವಾಗಿ ಸಂಪರ್ಕ ಒದಗಿಸಲಿದೆ. ಇದರಿಂದ ಜಿಲ್ಲೆಯ ಅಂತರ್ಜಾಲ ವ್ಯವಸ್ಥೆ ಆಧುನಿಕತೆ ಪಡೆದುಕೊಳ್ಳಲಿದೆ. ಜಿಲ್ಲೆಯ 245 ಹಳೆಯ 2G ಮೊಬೈಲ್ ಟವರ್ಗಳಲ್ಲಿ ಈಗಾಗಲೇ 145 ಟವರ್ಗಳನ್ನು 4G ತಂತ್ರಜ್ಞಾನಕ್ಕೆ ಬದಲಾಯಿಸಲಾಗಿದೆ. ಈ ಟವರ್ಗಳಲ್ಲಿ ಹೊಸ ಬ್ಯಾಟರಿ ಅಳವಡಿಕೆ ಮಾಡಲಾಗಿದೆ. ಇನ್ನು 100 ಟವರ್ಗಳ ಉನ್ನತೀಕರಣ ಹಾಗೂ ಬ್ಯಾಟರಿ ಅಳವಡಿಕೆ ಕಾರ್ಯ ಕೂಡ ನಡೆಸಲಾಗುತ್ತದೆ ಎಂದರು.
ಆ ಸಿಗ್ನಲ್ಗಳು ಸರಿಯಾಗಿ ಕೊಡೋದ್ರ ಬಗ್ಗೆ ಹೊಸ ಈ ಇಕ್ವಿಪ್ಮೆಂಟ್ಸಿಂದ ನಮಗೆ ಸಾಧ್ಯ ಆಗ್ತಾ ಇದೆ. ಅದನ್ನು ಕೊಡಿಸೋದಕ್ಕೆ ನಾವು ಪ್ರಯತ್ನ ಮಾಡ್ತೇವೆ. ಇನ್ನು ಕೊನೆಯದಾಗಿ ನಮಗೆ ಹೊಸ ಟವರ್ 75 ಟವರು ನಾವು ಮಂಜೂರಿ ಕೇಳಿದ್ವಿ. ಅದರೊಳಗೆ 61 ಸೈಟಿಗೆ ನಮಗೆ ಈಗ ಸರ್ವೆ ಮಾಡೋದಕ್ಕೆ ನಮ್ಮ ಇಲಾಖೆಯ ಅಧಿಕಾರಿಗಳು ನಮ್ಮ BSNL ನಮ್ಮ ಉತ್ತರ ಕನ್ನಡ ಜಿಲ್ಲೆಯವರಿಗೆ ಸೂಚಿಸಿದ್ದಾರೆ 61 ಟವರಿಗೆ. ಹಾಗಾಗಿ ಸ್ಥಳೀಯರು ಆ ಟವರು ಎಲ್ಲಿ ಬರುತ್ತೆ ಅಂತ ಇಲಾಖೆಯವರು ಸರಿಯಾಗಿ ಸಿಗ್ನಲ್ಲು ಹೆಚ್ಚು ಜನಕ್ಕೆ ತಲುಪೋದಕ್ಕೆ ಬೇಕಾದ ಸ್ಥಳವನ್ನು ಆಯ್ಕೆ ಮಾಡ್ತಾರೋ ಆ ಸ್ಥಳದಲ್ಲೇ ಟವರ್ಗಳನ್ನು ಮಾಡಿಸ್ಕೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ನಮ್ಮೂರಿಗಿರಲಿ ಅಂತ ಅಥವಾ ನಮ್ಮ ಗ್ರಾಮಕ್ಕಿರಲಿ ಅಂತ ಸಿಗ್ನಲ್ ಬರದೇ ಇರೋಲ್ಲೆಲ್ಲ ಟವರ್ ಮಾಡಿಸೋದ ಪ್ರಯತ್ನ ಮಾಡದೆ ಹೆಚ್ಚು ಜನಕ್ಕೆ ಸಿಗ್ನಲ್ ಬರೋ ಸ್ಥಳವನ್ನು ನಮ್ಮ ಅಧಿಕಾರಿಗಳು ಸರ್ವೆ ಮಾಡಿ ಏನು ಹೇಳ್ತಾರೋ ಅಲ್ಲೇ ಮಾಡಿಸ್ಕೊಳ್ಳಿ, ಹೆಚ್ಚು ಜನಕ್ಕೆ ಅದು ಸಿಗ್ನಲ್ ಬರುತ್ತೆ. ಎಲ್ಲೋ ಗುಡ್ಡದ ಕೆಳಗೆ ಮಾಡೋದು, ಇನ್ನೆಲ್ಲೋ ಬುಡದಲ್ಲಿ ಮಾಡೋದು, ಹೀಗೆಲ್ಲ ಮಾಡಿದರೆ ಹೆಚ್ಚು ಜನಕ್ಕೆ ಅದು ಕವರೇಜ್ ಬರೋದಿಲ್ಲ.
4G saturation ಯೋಜನೆ ಅಡಿಯಲ್ಲಿ ಜಿಲ್ಲೆಗೆ 244 ಮೊಬೈಲ್ ಗೋಪುರಗಳು ಮಂಜೂರಾಗಿದ್ದವು. ಇವುಗಳ ನಿರ್ಮಾಣ ಕಾರ್ಯ ಈಗ ಭರದಿಂದ ನಡೆಯುತ್ತಿದೆ. ಈಗಾಗಲೇ 67 ಮೊಬೈಲ್ ಗೋಪುರಗಳು ಕಾರ್ಯಾರಂಭ ಮಾಡಿದ್ದು ಸ್ಥಳೀಯರ ಬಳಕೆಗೆ ಲಭ್ಯವಾಗಿವೆ. ಉದ್ಘಾಟನೆಗೆ ಕಾಯದೆ ಸಿದ್ಧಗೊಂಡ ಮೊಬೈಲ್ ಗೋಪುರಗಳನ್ನು ಆರಂಭಿಸುವಂತೆ ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದ ಅವರು, ಈ ಯೋಜನೆಯ ಅಡಿಯಲ್ಲಿ ಕೈಗೆತ್ತಿಕೊಳ್ಳಲಾದ 160 ಹಳ್ಳಿಗಳಲ್ಲಿ ಟವರ್ ನಿರ್ಮಿಸಲು ಅರಣ್ಯ ಇಲಾಖೆಯಿಂದ ಜಾಗ ಮಂಜೂರಾತಿಗೆ ವಿಳಂಬವಾಗುತ್ತಿದೆ.
ಇನ್ನೂ ಒಂದು 3 ಟವರಿಗೆ ಅಕ್ಟೋಬರ್ದೊಳಗೆ 4G conversion ಆಗತ್ತೆ. ಈಗಾಗಲೇ ಆ ಪ್ರಕ್ರಿಯೆ ನಡೀತಾ ಇದೆ. ಮತ್ತು 4G conversion ಆದ ನಂತರ ಕೇಬಲಲ್ಲಿ ಸಿಗ್ನಲ್ ಸ್ಟ್ರೆಂತ್ ಏನು ಹೆಚ್ಚು ಮಾಡಬೇಕು ಅಥವಾ ಅದಕ್ಕೆ ಬೇಕಾಗಿರುವಂಥ ಹೊಸ ಹೊಸ ಇಕ್ವಿಪ್ಮೆಂಟ್ಸನ್ನು ಎಲ್ಲೆಲ್ಲಿ ನಾವು ಇನ್ಸ್ಟಾಲ್ ಮಾಡಬೇಕು, ಆ ಪ್ರೊಸೆಸ್ ಎಲ್ಲವೂ ಆಗಿದೆ. ಈ ತಿಂಗಳೊಳಗೆ ನಮ್ಮ ಈ ಹೊಸ ಈ ಇನ್ಸ್ಟ್ರೂಮೆಂಟ್ಗಳೆಲ್ಲವೂ ಅದು ಕೆಲಸ ಶುರು ಮಾಡುತ್ತೆ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಅದರೊಳಗೆ ಬಹಳ ಒಳ್ಳೆಯದೊಂದು ಏನು ಅಂದರೆ, ನಮ್ಮ ಶಿರ್ಸಿಯಿಂದಲೋ ಕಾರವಾರದಿಂದಲೋ ಬೆಂಗಳೂರಿಗೆ ಹೋಗೋದಕ್ಕೆ, ಚೆನ್ನೈಗೆ ಹೋಗೋದಕ್ಕೆ ಅಥವಾ ಇನ್ಯಾವುದೋ ಹೊರ ರಾಜ್ಯಗಳಿಗೆ ಹೋಗೋದಕ್ಕೆ ನಮಗೇನು ಬೇರೆ ಬೇರೆ ಮಾರ್ಗಗಳಿತ್ತು, ಆ ಮಾರ್ಗಗಳಿಗೆಲ್ಲದಕ್ಕೂ ಈ ಹೊಸ ಒಂದು ಇನ್ಸ್ಟ್ರೂಮೆಂಟ್ಗಳನ್ನು ಈ ತಿಂಗಳು ನಾವು ಚಾಲೂ ಮಾಡೋದ್ರಿಂದ ಅದಕ್ಕೆ ಸ್ಪೀಡಾಗಿ ಮತ್ತು ಈಸಿಯಾಗಿ ಅದೆಲ್ಲವೂ ಟ್ರಾನ್ಸ್ಫರ್ ಆಗೋದಕ್ಕೆ ನಮ್ಗೆ ಅನುಕೂಲ ಆಗ್ತಾ ಇದೆ. ಅದು ಒಂದು ಒಳ್ಳೆಯದಾಗಿದೆ. ಅದರಿಂದ ನಮ್ಮ ಸಿಗ್ನಲು ಅಥವಾ FTTH ಇತ್ಯಾದಿಗಳದ್ದು ವರ್ಕಿಂಗ್ ಕೆಪಾಸಿಟಿಯು ಜಾಸ್ತಿ ಆಗುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಇನ್ನು ನಮ್ಮದು 244 ಸೈಟು ನರೇಂದ್ರ ಮೋದಿಜಿಯವರು, ನಮ್ಮ ಪ್ರಧಾನಿಯವರು 4G saturation ಸ್ಕೀಮ್ನಲ್ಲಿ ನಮ್ಮ ಜಿಲ್ಲೆಗೆ ಕೊಟ್ಟಿದ್ದಾರೆ.
ಮುಂಬರುವ ಅಕ್ಟೋಬರ್ ಅಂತ್ಯದ ಒಳಗಾಗಿ ಸ್ಯಾಚುರೇಷನ್ ಪ್ರಾಜೆಕ್ಟ್ನ ಜಿಲ್ಲೆಯ ಎಲ್ಲ 244 ಮೊಬೈಲ್ ಗೋಪುರಗಳು ಕಾರ್ಯಾರಂಭ ಮಾಡಲಿವೆ ಎಂದರು. ಜನಸಂಖ್ಯೆ ಹೆಚ್ಚಿರುವ ಮತ್ತು ಮೊಬೈಲ್ ಟವರ್ ಸಾಮರ್ಥ್ಯ ಸಾಕಾಗದ ಸ್ಥಳಗಳಲ್ಲಿ ಹೆಚ್ಚುವರಿ ಬೂಸ್ಟರ್ ಅಳವಡಿಸುವಂತೆ ಸೂಚಿಸಿದ್ದೇನೆ. ಈ ಕುರಿತಂತೆ ಎಲ್ಲ ಮೊಬೈಲ್ ಗೋಪುರಗಳನ್ನು ಬಿಎಸ್ಎನ್ಎಲ್ ಇಂಜಿನಿಯರ್ಗಳು ಸಮೀಕ್ಷೆ ನಡೆಸಲಿದ್ದಾರೆ ಎಂದು ಹೇಳಿದರು.
OFC ಕೇಬಲನ್ನು ಹಾಕೋದಕ್ಕೆ ಮತ್ತು ಟವರ್ ಹಾಕೋದಕ್ಕೆ ಫಾರೆಸ್ಟ್ ಕ್ಲಿಯರೆನ್ಸಿನ ನಮಗೆ ವಿಳಂಬ ಆಗ್ತಾ ಇದೆ. ಆ ವಿಳಂಬದಿಂದ ನಮ್ಮ ನಿರೀಕ್ಷಿತವಾಗಿ ಸಮಯದಲ್ಲಿ ನಾವು ಈ ಎಲ್ಲ ಟವರ್ಗಳನ್ನು ನಮಗೆ ಹಾಕೋದಕ್ಕೆ ಆಗ್ತಾ ಇಲ್ಲ. ರಾಜ್ಯ ಸರ್ಕಾರ, ಜಿಲ್ಲಾ ಆಡಳಿತ, ಫಾರೆಸ್ಟ್ ಇಲಾಖೆ ಕನ್ಸರ್ವೇಟರ್ ಒಳಗೊಂಡಂತೆ, ನಮ್ಮ ಜಿಲ್ಲಾಧಿಕಾರಿಗಳನ್ನು ಒಳಗೊಂಡಂತೆ ಎಲ್ಲ ಅಧಿಕಾರಿಗಳು ಸಹ ನಮ್ಮ ಈ 160 ಸೈಟಿಗೆ ಫಾರೆಸ್ಟ್ ಕ್ಲಿಯರೆನ್ಸ್ ಏನಾಗಬೇಕು ಅದನ್ನು ತ್ವರಿತಗತಿಯಲ್ಲಿ ಅದನ್ನು ಮಾಡಿಕೊಡ್ಬೇಕು ಅಂತ ಮತ್ತೊಂದು ಸಲ ಹೇಳ್ತೇನೆ. ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಅನುಷ್ಠಾನಗೊಳಿಸೋದ್ರೊಳಗೆ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾ ಆಡಳಿತದಲ್ಲಿ ಆಗ್ತಾ ಇರುವಂಥ ವಿಳಂಬವೇ ಅನೇಕ ಅಭಿವೃದ್ಧಿ ಕೆಲಸಗಳು ನಿಗದಿತ ಸಮಯದಲ್ಲಿ ಆಗದೇ ಇರೋದಕ್ಕೆ ಕಾರಣ ಆಗಿದೆ. ಇದು ಕೇವಲ BSNL ವಿಷಯದಲ್ಲಿ ಮಾತ್ರ ಅಲ್ಲ, ಬೇರೆ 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 ಎಲ್ಲ ವಿಷಯದಲ್ಲೂ ಈ ಸಮಸ್ಯೆಗಳನ್ನು ನಾವು ನಿತ್ಯ ಕಾಣ್ತಾ ಇದ್ದೇವೆ, ನಿತ್ಯ ನಿಮ್ಮ ಎದುರುಗಡೆಯಲ್ಲಿ ಹೇಳ್ತಾ ಇದ್ದೇವೆ.
ಉತ್ತರ ಕನ್ನಡ ಜಿಲ್ಲೆ ಗುಡ್ಡಗಾಡು ಪ್ರದೇಶ ಜಾಸ್ತಿ ಹೊಂದಿರುವ ಕಾರಣ ಮೊಬೈಲ್ ಟವರ್ಗಳ ವ್ಯಾಪ್ತಿ ನಿರೀಕ್ಷಿತ ಮಟ್ಟದಲ್ಲಾಗುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಹೆಚ್ಚುವರಿ ಟವರ್ಗಳನ್ನು ಜಿಲ್ಲೆಗೆ ಮಂಜೂರು ಮಾಡಿಸಿದ್ದು, ಇದರಲ್ಲಿ 65 ಟವರ್ಗಳಿಗೆ ಆಯಾ ಹಳ್ಳಿಗಳಲ್ಲಿ ಸೂಕ್ತ ಜಾಗ ಗುರುತಿಸಬೇಕಾಗಿದೆ ಎಂದರು. ಸಭೆಯಲ್ಲಿ ರಾಜ್ಯ ಬಿಎಸ್ಎನ್ಎಲ್ ಪ್ರಧಾನ ಮುಖ್ಯ ವ್ಯವಸ್ಥಾಪಕಿ ಎನ್ ಸುಜಾತ, ನವೀನ್ ಕುಮಾರ್ ಗುಪ್ತಾ, ರಾಕೇಶ್ ಕುಮಾರ್ ಚಂದ್ರಕರ್, ಕುಮಾರ್, ಭಗವಾನ್ ಸ್ವರೂಪ್ ಮತ್ತಿತರರು ಇದ್ದರು. Nudisiri news desk, Sirsi.